ರಾಜ್ಯ ಬಿಜೆಪಿಯಲ್ಲಿ ಜೋರಾಯಿತು ಬಣ ರಾಜಕೀಯ, ಭಿನ್ನರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಹೈಕಮಾಂಡ್. ರಾಜ್ಯಕ್ಕೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಆಗಮಿಸಲಿದ್ದಾರೆ. ಬಿಜೆಪಿ ಭಿನ್ನ ಮತದ ಬೆಳವಣಿಗೆಗಳ ಬಗ್ಗೆ ಗಮನ ಹರಿಸಲಿದ್ದಾರೆ ಚುಗ್. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನ ಸ್ವಾಗತಿಸಿದ ವಿಜಯೇಂದ್ರ ಇಂದು ಮಧ್ಯಾಹ್ನ ಭಿನ್ನಮತದ ವಿಚಾರ ಪ್ರಸ್ತಾಪಿಸುವಂತ ಸಾಧ್ಯತೆ ಇದೆ. ರಾಜ್ಯ ಬಿಜೆಪಿ ಸದಸ್ಯರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಭಿನ್ನಾಭಿಪ್ರಾಯ, ಭಿನ್ನರ ಬಣ ಅನ್ನೋದು ಹೆಚ್ಚಾಗ್ತಾ ಇತ್ತು. ಈ ಬಣ ಬಡಿದಾಟಕ್ಕೆ ತಕ್ಷಣಕ್ಕೆ ಬ್ರೇಕ್ ಹಾಕಬೇಕು, ಇಲ್ಲ ಅಂತಂದ್ರೆ ಡ್ಯಾಮೇಜ್ ಆಗುತ್ತೆ ಪಕ್ಷಕ್ಕೆ ಅನ್ನೋದು ಕೂಡ ಇತ್ತು. ವಿಜಯೇಂದ್ರ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ದೂರು ಕೊಟ್ಟು ಬಂದಿದ್ರು. ಅದಾದ್ಮೇಲೆ ಯತ್ನಾಳ್ ಅವ್ರಿಗೆ ನೋಟಿಸ್ ಬಂದಿತ್ತು. ಇದೀಗ ಸ್ವತಃ ಹೈಕಮಾಂಡ್ ನಾಯಕರೇ ಈಗ ಆಗಮಿಸಿದ್ದಾರೆ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಮಿಸಿರೋದು ಈ ಬಣ ಬಡಿದಾಟಕ್ಕೆ ಒಂದು ಇತಿಶ್ರೀ ಹಾಡಬೇಕು ಅಂತ, ಕೂರ್ಸ್ ಮಾತಾಡ ಅದೇನು ಸಮಸ್ಯೆ ಬಗೆಹರಿಸಬೇಕು ಅಂತ ಬಂದಂಗೆ ಕಾಣಿಸ್ತಾ ಇದೆ. ಇವತ್ತು ಮಧ್ಯಾಹ್ನದ ನಂತರ ಒಂದಷ್ಟು ಸಭೆಗಳಿದೆ. ಈ ಸಭೆಯಲ್ಲಿ ನಿಮ್ಮ ಭಿನ್ನಾಭಿಪ್ರಾಯ ಏನು, ಯಾಕೆ, ಏನು ಸಮಸ್ಯೆ, ಅದೆಲ್ಲದ್ರ ಬಗ್ಗೆ ಚರ್ಚೆ ಆಗುವ ಸಾಧ್ಯತೆಗಳು ಇದೆ. ಭಿನ್ನರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಹೈಕಮಾಂಡ್ ಅನ್ನೋದೊಂದು ಪ್ರಶ್ನೆ. ಹೈಕಮಾಂಡ್ ನಾಯಕರು ಸುಮ್ಮನೆ ಇದ್ರೆ ಆಗಲ್ಲ, ಅದು ಬೇರೆ ಥರದ ಮೆಸೇಜನ್ನು ಕಾರ್ಯಕರ್ತರಿಗೆ ನೀಡ್ದಂಗೆ ಆಗತ್ತೆ. ಈಗ ಯಾರ್ಯಾರು ಪಕ್ಷದ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೋ ಅವರ ವಿರುದ್ಧ ಒಂದು ಸ್ಟ್ರಿಕ್ಟ್ ಆದಂಥ ಆ್ಯಕ್ಷನನ್ನು ತೆಗೆದುಕೊಳ್ಳೇಬೇಕು ಅಂತ ಆಗ್ರಹ ಹೆಚ್ಚಾದಂಥ ಬೆನ್ನಲ್ಲೇ ಇದೀಗ ಹೈಕಮಾಂಡ್ನಿಂದ ನಾಯಕರು ಬಂದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಮನ ಆಗಿದೆ. ಸೊ ಭಿನ್ನಾಭಿಪ್ರಾಯ, ಭಿನ್ನಮತ ಏನಿತ್ತು ಅದು ಶಮನ ಆಗುವ ಸಾಧ್ಯತೆ ಇದೆಯಾ? ಇವತ್ತಿನ ಅವರ ಮೀಟಿಂಗ್ಸ್ ಏನೇನಿದೆ?
ನೀತಿ, ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ತರುಣ್ ಚುಗ್ ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ. ಪಕ್ಷದ ಸಂಘಟನಾ ಸಭೆ ಮತ್ತು ಸದಸ್ಯತ್ವ ನೋಂದಣಿ ಅಭಿಯಾನದ ವಿಚಾರವಾಗಿ ಪೂರ್ವ ನಿಗದಿಯಾಗಿರುವಂತಹ ಸಭೆಯಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಇದೇ ವಿಚಾರವನ್ನ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿ ಪಕ್ಷದ ಯಾವುದೇ ರೀತಿಯಾದಂತಹ ದೂರು ಮತ್ತು ಅಹವಾಲನ್ನು ಸಲ್ಲಿಸುವ ವೇದಿಕೆ ಇದಾಗಿಲ್ಲ. ಇಲ್ಲಿ ಕೇವಲ ಪಕ್ಷ ಸಂಘಟನೆ ವಿಚಾರವಾಗಿ ಮಾತ್ರ ಚರ್ಚೆಗಳು ನಡೆದಿವೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಇದರ ಹೊರತಾಗಿಯೂ ಕೂಡ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಭಿನ್ನಮತದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರುಗಳು ದೂರನ್ನು ಸಲ್ಲಿಸುವ ನಿರ್ಧಾರವನ್ನು ಮಾಡಿದ್ರು. ಕಳೆದ ರಾತ್ರಿ ಸಭೆ ಮಾಡಿದಂತಹ ಜಿಲ್ಲಾಧ್ಯಕ್ಷರುಗಳ ಪ್ರಮುಖರುಗಳು ಇವತ್ತು ರಾಜ್ಯಾಧ್ಯಕ್ಷರನ್ನ ಭೇಟಿ, ಜಿಲ್ಲಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳನ್ನ ಭೇಟಿಯಾಗಿ ಅವರಿಗೆ ದೂರನ್ನು ಸಲ್ಲಿಸುವಂತಹ ನಿರ್ಧಾರವನ್ನ ಮಾಡ್ತೇವೆ ಅನ್ನೋದನ್ನ ಹೇಳಿದ್ರು. ಇವತ್ತು ಆ ಪ್ರಕ್ರಿಯೆಯನ್ನು ಮಾಡುವ ಇಂಗಿತ ಕೂಡ ಇದೆ ಅವರಲ್ಲಿ, ಅದು ಜಾರಿಯಲ್ಲಿ ಕೂಡ ಆಗ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯ ನಾಯಕರುಗಳ ಜೊತೆ ಸಭೆಯನ್ನು ನಡೆಸೋದಕ್ಕಿಂತ ಹೆಚ್ಚಾಗಿ ಪಕ್ಷ ಸಂಘಟನಾ ವಿಚಾರಕ್ಕೆ ಸಂಬಂಧಪಟ್ಟಾಗಿರುವಂತೆ ತಳಮಟ್ಟದ ಕಾರ್ಯಕರ್ತರಲ್ಲಿ ಈ ಭಿನ್ನಾಭಿಪ್ರಾಯದ ವಿಚಾರದ ಬಗ್ಗೆ ರಾಷ್ಟ್ರೀಯ ನಾಯಕರುಗಳು ಮಾಹಿತಿಯನ್ನು ಕಲೆ ಹಾಕಬಹುದು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಅದಾದ ಬಳಿಕ ದೆಹಲಿಯಲ್ಲಿ ಭಿನ್ನಮತದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಷದ ಪ್ರಮುಖರೆಲ್ಲರೂ ಕೂಡ ಕುಳಿತು ಸಭೆಯನ್ನ ಮಾಡಬಹುದು.
ಈಗಾಗಲೇ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಕೂಡ ರಾಜ್ಯಕ್ಕೆ ಬರುವಂತಹ ನಿರೀಕ್ಷೆ ಇದೆ. ಅವರು ಬಂದ ಬಳಿಕ ಈ ವಿಚಾರದಲ್ಲಿ ಸುದೀರ್ಘವಾದಂತಹ ಚರ್ಚೆ ನಡೆದು, ಸಭೆ ನಡೆದು ಅಂತಿಮ ನಿರ್ಧಾರಗಳನ್ನ ಮಾಡಬಹುದು. ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯಾಧ್ಯಕ್ಷರು ಹೇಳಿದಂತೆ ಕೇವಲ ಪಕ್ಷ ಸಂಘಟನಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಿನ್ನಮತದ ವಿಚಾರದಲ್ಲಿನ ತಳಮಟ್ಟದಲ್ಲಿ ಕಾರ್ಯಕರ್ತರ ಅನಿಸಿಕೆ ಅಹವಾಲುಗಳನ್ನ ಪಡೆದುಕೊಂಡು ಆ ಬಳಿಕ ಪಕ್ಷ ಸಂಘಟನೆ ವಿಚಾರಕ್ಕೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಥವಾ ನಿಜವಾಗಿಯೂ ಇರುವಂತಹ ಬಂಡಾಯ ಮತ್ತು ಭಿನ್ನಮತದ ವಿಚಾರಕ್ಕೆ ಪಕ್ಷ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರವನ್ನ ಮಾಡಬಹುದು. ನಿಧಿ
ರಾಕೇಶ್, ಇನ್ನೊಂದು, ಈಗ ವಿಜೇಂದ್ರ ಬಣದವ್ರು ಆಗ್ರಹ ಮಾಡ್ತಾ ಇದ್ದಿದ್ದು ಬರೀ ನೀವು ವಾರ್ನ್ ಮಾಡಿ ಹೋದ್ರೆ ಆಗಲ್ಲ, ಒಂದು ಕ್ರಮ ತೆಗೆದುಕೊಳ್ಬೇಕು, ಆಕ್ಷನ್ ತೆಗೆದುಕೊಳ್ಳೇಬೇಕು, ಇಲ್ಲ ಅಂತಂದ್ರೆ ಅದು ಬೇರೆ ಥರದ ಮೆಸೇಜ್ ಪಾಸ್ ಆಗತ್ತೆ ಅಂತ. ಆಕ್ಷನ್ ತೆಗೆದುಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗತ್ತಾ? ಯಾಕಂದ್ರೆ ಯತ್ನಾಳ್ ಆ್ಯಂಡ್ ಟೀಮ್ ತುಂಬಾ ಆಕ್ಟಿವ್ ಆಗಿದ್ದಾರೆ, ಮತ್ತೆ ಯಾವುದೇ ಕಾರಣಕ್ಕೂ ಕ್ರಮ ತೆಗೆದುಕೊಳ್ಳಲ್ಲ ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಆಕ್ಷನ್ ಆಗುತ್ತಾ ಆಕ್ಷನ್ ಆಗಲ್ಲ ಅನ್ನೋದ್ರ ಬಗ್ಗೆನೇ ಚರ್ಚೆ ಹೆಚ್ಚಾಗ್ತಾ ಇರೋದ್ರಿಂದ ಕುತೂಹಲ ಸಹಜವಾಗಿದೆ ರಾಕೇಶ್.
ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ಶಿಸ್ತಿನ ಕ್ರಮದ ನಿರೀಕ್ಷೆ ಈಗಿಲ್ಲ. ಯಾಕಂದ್ರೆ ರಾಜ್ಯಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ಹಾಗೆ ಈ ತರುಣ್ ಚುಗ್ ಅವರು ಇವತ್ತಿನ ಸಭೆಯನ್ನು ನೋಡಿದ್ರೆ ಬಹುತೇಕ ಅಹವಾಲುಗಳನ್ನು ಸ್ವೀಕರಿಸುವ ಸಭೆಯಾಗಿ ಇದು ಉಳಿಬಹುದು. ಇದಾದ ನಂತರದಲ್ಲಿ ಮುಂದಿನ ವಾರದಲ್ಲಿ ಬಿಜೆಪಿಯ ರಾಜ್ಯ ಉಸ್ತುವಾರಿಯನ್ನು ಹೊಂದಿರುವಂತಹ ರಾಧಾಮೋಹನ್ ಅಗರ್ವಾಲ್ ಅವರು ರಾಜ್ಯಕ್ಕೆ ಬರ್ತಾರೆ ಅನ್ನುವಂತ ಮಾಹಿತಿ ಇದೆ. ಆ ಸಂದರ್ಭದಲ್ಲಿ ಭಿನ್ನಮತದ ವಿಚಾರಗಳು ಚರ್ಚೆಯಾಗಿ ನಂತರ ಇಲ್ಲಿಂದ ವರದಿಯನ್ನ ರಾಷ್ಟ್ರೀಯ ನಾಯಕರಿಗೆ ಕಳಿಸಿ ಅವರು ಅಂತಿಮಗೊಳಿಸಿ ಆ ಬಗ್ಗೆ ಮಾತುಕತೆ ಮಾಡಬಹುದು. ಅಂದ್ರೆ ಡಿಸೆಂಬರ್ ಮುಕ್ತಾಯದ ವೇಳೆಗೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ವಿಚಾರವೂ ಕೂಡ ಚರ್ಚೆಗೆ ಬರೋದ್ರಿಂದಾಗಿ ಸೊ ಈ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಸಂಘಟನೆ ಸ್ವರೂಪವನ್ನು ಬದಲಿಸಬೇಕು, ಹಾಗೆ ಯಾವ್ಯಾವ ರಾಜ್ಯಗಳಲ್ಲಿ ಏನೇನು ಸಮಸ್ಯೆಗಳಿವೆ ಅವೆಲ್ಲವನ್ನ ಸಮರ್ಥವಾಗಿ ಹೇಗೆ ನಿಭಾಯಿಸಬೇಕು ಅನ್ನೋದರ ಕುರಿತು ಚರ್ಚೆಗಳು ನಡೀತದೆ. ಆ ವೇಳೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಭಿನ್ನಮತಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ನಾಯಕತ್ವದ ಬದಲಾವಣೆ ವಿಚಾರ, ಶಿಸ್ತು ಕ್ರಮದ ವಿಚಾರ, ಈ ಎಲ್ಲ ವಿಚಾರಗಳು ಕೂಡ ಚರ್ಚೆಗೆ ಬರಬಹುದು. ಅಲ್ಲಿವರೆಗೂ ಕೇವಲ ನೋಟಿಸಿನ ಹಿನ್ನೆಲೆಯಲ್ಲಿ ಯತ್ನಾಳ್ ಅವರಿಗೆ ಕೊಟ್ಟಿರುವ ನೋಟಿಸಿನ ಉತ್ತರ ಮತ್ತು ಅದರ ನಂತರದ ಪೂರಕ ಬೆಳವಣಿಗೆಗಳನ್ನು ಗಮನಿಸಿ ಕಾದು ನೋಡಿ ಮುಂದುವರಿಯುವಂತಹ ನಿರ್ಧಾರವನ್ನು ಬಿಜೆಪಿ ನಾಯಕರುಗಳು ಮಾಡಬಹುದು. ನಿಧಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.